Hello everyone, welcome back to my daily cooking vlogs. ಸಾಮಾನ್ಯ ತಿಂಡಿಗಳಲ್ಲಿ ದೋಸೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಬೆಣ್ಣೆ ದೋಸೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಎಲ್ಲ ಡಯಟು ಸಹ ಮರ್ತು ಬಿಡ್ತಾರೆ. ಸೊ ನಮ್ಮ ಹಾಸನಲ್ಲಿ HVR dosa ಅಂತ ಒಂದು ಹೋಟೆಲ್ ಇದೆ, ಪುಟಾಣಿ ದೋಸೆ ಅಂಗಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಥರ ಇವತ್ತು ದೋಸೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಈ ಲೋಟದ ಅಳತೆನಲ್ಲಿ 2.75 ಅಳತೆ ಅಕ್ಕಿ ತೊಗೊಂಡಿದ್ದೀನಿ. ಯಾವ ಅಕ್ಕಿನಾದರೂ ತೊಗೋಬೋದು, ನಾನು ರೆಡ್ ರೈಸ್ ಅಂದರೆ ರಾಜಮುಡಿ ಅಕ್ಕಿನ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಮುಕ್ಕಾಲು ಅಳತೆ ಆಗುವಷ್ಟು ಉದ್ದಿನ ಬೇಳೆ, 1 ಚಮಚ ಮೆಂತ್ಯ, 3 ಚಮಚದ ಅಳತೆನಲ್ಲಿ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಗಟ್ಟಿ ಅವಲಕ್ಕಿ ಸೇರಿಸ್ತಾ ಇದ್ದೀನಿ, ಮುಕ್ಕಾಲು ಲೋಟ ಆಗುವಷ್ಟು. ಗಟ್ಟಿ ಅವಲಕ್ಕಿ ಬದಲಾಗಿ ನೀವು ಪೇಪರ್ ಅವಲಕ್ಕಿ ಇದೆ ಅಂತ ಅಂದರೆ 1 ಕಪ್ ಆಗುವಷ್ಟು, ಅಂದರೆ 1 ಲೋಟ ಆಗುವಷ್ಟು ಪೇಪರ್ ಅವಲಕ್ಕಿನ ನೀವು ರುಬ್ಬೇಕಾದ್ರೆ ಜಸ್ಟ್ ಒಂದು 5 ನಿಮಿಷ ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಂಡ್ರೂ ಆಗುತ್ತೆ. ನಾನು ಸಾಮಾನ್ಯ ಅವಲಕ್ಕಿ ಯಾವಾಗಲೂ ರುಬ್ಬೇಕಾದ್ರೇ ಮರ್ತೋಗ್ಬಿಡ್ತೀನಿ ಆ್ಯಡ್ ಮಾಡೋದು, ಹಾಗಾಗಿ ನಾನು ಅಕ್ಕಿ ಜೊತೆಗೇ ಯಾವಾಗ್ಲೂ ನೆನೆಸ್ಬಿಡ್ತೀನಿ. ಸೊ ಇವಿಷ್ಟು ಪದಾರ್ಥನ ಒಂದು 3ರಿಂದ 4 ಸಲನಾದ್ರೂ ನೀಟಾಗಿ ವಾಶ್ ಮಾಡ್ಕೋಬೇಕು. ಅಕ್ಕಿನಲ್ಲಿರೋವಂಥ ಸ್ಟಾರ್ಚ್ ಅಂಶ ಎಲ್ಲ ಹೋಗೋವರೆಗೂ, ಕ್ಲಿಯರ್ ವಾಟರ್ ಬರೋವರೆಗೂ ನೀಟಾಗಿ ವಾಶ್ ಮಾಡಿಕೊಂಡು ಅದು ಮುಳುಗೋಷ್ಟು ಮತ್ತೆ ನೀರನ್ನು ಹಾಕಿ ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳಿ. ಇವಾಗ ನೆಂದಿರೋವಂಥ ಅಕ್ಕಿ, ಬೇಳೆ, ಅವಲಕ್ಕಿ ಎಲ್ಲನೂ ಸಹ ಸಂಜೆಗೆ ನಾನು ರುಬ್ತಾ ಇದ್ದೀನಿ, ಮಿಕ್ಸಿ ಜಾರ್ನಲ್ಲಿ ರುಬ್ತಾ ಇದ್ದೀನಿ. ಗ್ರೈಂಡರ್ನಲ್ಲೇ ರುಬ್ಬಬೇಕು, ದೋಸೆ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತೆಲ್ಲ ಏನಿಲ್ಲ, ಮಿಕ್ಸಿ ಜಾರ್ನಲ್ಲೂ ಸಹ ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ಆದರೆ ನಾನಿಲ್ಲಿ ಸ್ವಲ್ಪ ತೆಳುವಾಗಿಯೇ ರುಬ್ಕೊತಾ ಇದ್ದೀನಿ. ಸಾಮಾನ್ಯ ಗಟ್ಟಿ ಮಾಡ್ಕೋತಾರೆ, ಆದರೆ ಈ ಬೆಣ್ಣೆ ದೋಸೆ ಟ್ರೈ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಹಿಟ್ಟು ದೋಸೆ ದಪ್ಪ ಬರಬೇಕು, ಆವಾಗಷ್ಟೇ ನಮಗೆ ಚೆನ್ನಾಗಿ ಅನಿಸುತ್ತೆ. ಈ ಥರ ತೆಳುವಾಗಿದ್ದಾಗ ನಮಗೆ ಜಾಸ್ತಿ ಹರಡ್ಲಿಕ್ಕಾಗಲ್ಲ ಅಲ್ವಾ? ಸೊ ಯಾವಾಗ್ಲೂ ತೆಳುವಾಗಿಯೇ, ಸ್ವಲ್ಪ ಇಷ್ಟು ತೆಳು ಇರಲಿ, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ, ಆ ರೀತಿ ಮಾಡ್ಕೋಬಾರ್ದು. ಸೊ ಈ ರೀತಿ ಹಿಟ್ಟನ್ನು ರುಬ್ಕೊಂಡು ನಾನು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಹಿಟ್ಟು ಹುಳಿ ಬಂದಿದೆ. ಹುಳಿ ಬಂದಿರೋವಂಥ ಹಿಟ್ಟಿಗೆ ರುಚಿಗೆ ಉಪ್ಪು, 1 ಚಮಚ ಆಗುವಷ್ಟು ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟು ಉಬ್ಬಿ ಬಂದಿಲ್ಲ ಮೇಲೆ. ನಾನು ಇದು ಒಂದು ಟ್ರಿಕ್ಕನ್ನ ಕಲ್ತ್ಕೊಂಡೆ, ಯಾವಾಗ್ಲೂ ಉಬ್ಬಿ ಉಕ್ಕೋಗ್ತಿತ್ತು ಹಿಟ್ಟು. ಸೊ ಸ್ವಲ್ಪ ರಾತ್ರಿ ಲೇಟಾಗಿ ರುಬ್ಬಿದ್ದೀನಿ, ಹಾಗೆಯೇ ಉಕ್ಕೋಗಿರೋವಂಥ ಹಿಟ್ಟಲ್ಲಿ ದೋಸೆ ಅಷ್ಟು ಚೆನ್ನಾಗೇ ಬರಲ್ಲ ಟೇಸ್ಟು. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗಂತೂ ಇದು ಅನುಭವ ಆಗಿದೆ. ಸೊ ಹಿಟ್ಟು ಹುಳಿ ಬಂದಿಲ್ವೇನೋ ಅಂತ ಅನಿಸುತ್ತೆ, ಆದರೆ ಒಳಗಡೆ ಎಲ್ಲ ನೊರೆ ನೊರೆ ಬಂದಿರುತ್ತಲ್ವ, ಹಿಟ್ಟು ಹುಳಿ ಚೆನ್ನಾಗಿ ಬಂದಿರುತ್ತೆ. ಚೆನ್ನಾಗಿ ದೋಸೆ ತೂತ ತೂತ ಬೀಳಬೇಕು, ಆವಾಗಷ್ಟೇ ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರ್ಗರಿಯಾಗಿ ಬರುತ್ತೆ ದೋಸೆ. ದೋಸೆಗೆ ನಾನಿವತ್ತು ಬೆಂಡೆಕಾಯಿ ಗೊಜ್ಜನ್ನ ಕಾಂಬಿನೇಷನ್ ಆಗಿ ಮಾಡಿದ್ದೆ. ಯಾವಾಗಲೂ ಚಟ್ನಿ, ಆಲೂಗೆಡ್ಡೆ ಪಲ್ಯ ಇದ್ದಿದ್ದೆ, ಮನೆಯಲ್ಲಿ ತರಕಾರಿ ಜಾಸ್ತಿ ಇತ್ತು, ತರಕಾರಿ ಗೊಜ್ಜನ್ನ ಯಾವುದಾದ್ರೂ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ ಬೆಂಡೆಕಾಯಿ ಗೊಜ್ಜು ಮಾಡಿದ್ದೀನಿ. ಇವಾಗ ದೋಸೆ ತವಾನು ಸಹ ಚೆನ್ನಾಗಿ ಕಾದಿದೆ. ನಾನು ಮೊದಲೇ ಹೇಳಿದ್ನಲ್ಲ, ಸ್ವಲ್ಪ ದಪ್ಪದಾಗಿ ದೋಸೆ ಇರಬೇಕು ಅಂತ. ಸೊ ನೋಡಿ, 1.5 ಸೌಟ್ ಆಗುವಷ್ಟು ದೋಸೆ ಹಿಟ್ಟನ್ನು ಹಾಕಿ ಸ್ವಲ್ಪ ದಪ್ಪದಾಗಿಯೇ ಕಲಸಿ ಸ್ಪ್ರೆಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡಿ. ಬೆಣ್ಣೆ ದೋಸೆ ಅಂತ ಹೇಳಿದ್ದೆ, ಇದು ಏನು ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲ, ಇಲ್ಲಿ ನಮ್ಮ ಹಾಸನಲ್ಲಿ HVR ಬೆಣ್ಣೆ ದೋಸೆ ಅಂತ ಸಿಗುತ್ತೆ. ತುಂಬ ಫೇಮಸ್, ನನಗಂತೂ ತುಂಬಾ ಇಷ್ಟ. ತಿಂಗಳಲ್ಲಿ ಒಂದು ಸಲನಾದರೂ ಹೋಗ್ತಾನೆ ಇರ್ತೀವಿ, ಇಲ್ಲ ಆರ್ಡರ್ ಮಾಡಿಸ್ಕೊಂಡು ತಿಂತಾನೆ ಇರ್ತೀವಿ. ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಬೆಣ್ಣೆ ದೋಸೆ ಮಾತ್ರ. ಸೊ ಆ ರೀತಿ ಬೆಣ್ಣೆ ದೋಸೆನ ಇವತ್ತು ಟ್ರೈ ಮಾಡಿದೆ. ಎಕ್ಸಾಕ್ಟ್ ಟೇಸ್ಟ್ ಬಂತು ಗೊತ್ತಾ, ತುಂಬಾ ಚೆನ್ನಾಗಿ ಇಷ್ಟ ಆಯಿತು ನನಗಂತೂ. ಈ ಬೆಣ್ಣೆ ರುಚಿನೇ ಅಂತ ಅಂತ ಅನಿಸುತ್ತೆ ನನಗಂತೂ. ದೋಸೆಗಿಂತನೂ ಇನ್ನೂ ಒಂದು ತಿನ್ನೋಣ, ಇನ್ನೂ ಒಂದು ತಿನ್ನೋಣ ಅಂತ ಅನಿಸುತ್ತೆ. ಬಟ್ ಬೆಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಲ್ವ, ಹೆವಿ ಆಗುತ್ತೆ, 2 ದೋಸೆ ಮೇಲೆ ತಿನ್ನೋದಕ್ಕಾಗೋದಿಲ್ಲ. ಸೊ ನೋಡಿ, ಬೆಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಗರಿ ಗರಿ ಆಗೋವರೆಗೆ ಬಿಟ್ಬಿಡಬೇಕು ದೋಸೆನ. ಒನ್ಸ್ ಅದು ಈ ಬಣ್ಣ ಬರ್ತಿದ್ದ ಹಾಗೆಯೇ ಇದನ್ನು ಸರ್ವ್ ಮಾಡಿಕೊಡಿ. ಮನೆದ ಹೋಟೆಲ್ದ ಅಂತ ಹೇಳಲಿಕ್ಕೇ ಸಾಧ್ಯ ಆಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ ದೋಸೆ ಮಾತ್ರ. ಬೆಣ್ಣೆ ದೋಸೆ ಫುಲ್ ಮೈಸೂರು ಮಸಾಲೆ ದೋಸೆ ಥರ ತೆಳುವಾಗಿರಬಾರ್ದು, ಈ ರೀತಿ ಸ್ವಲ್ಪ ದಪ್ಪದಾಗೇ ಇರಬೇಕು. ಒಂದು 2 ರೌಂಡ್ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಜಾಸ್ತಿ ತೆಳುವಾಗಂತೂ ಮಾಡ್ಕೊಳ್ಳಿಕ್ಕೇ ಹೋಗಬೇಡಿ. ಆಮೇಲೆ ಈ ಬೆಣ್ಣೆ ದೋಸೆ ಯಾವಾಗಲೂ ಬಿಸಿ ಬಿಸಿ ತಿನ್ಬಿಡ್ಬೇಕು. ಈಗ ಒಬ್ಬರು ಹಾಕ್ಕೊಡ್ತಾ ಇರಬೇಕು, ಆಮೇಲಿಂದ ಬಂದು ಬಂದು ತಿಂತಾ ಇರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಬೆಣ್ಣೆ ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕು. ನಾನು ಒಂದೊಂದು ಸ್ಪೂನ್ ಅಳತೆನಲ್ಲೇ ಎಲ್ಲ ಕಡೆ ಬೆಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡಿ ಹಾಕ್ತಾಯಿದ್ದೀನಿ, ಸೊ that ಎಲ್ಲ ಕಡೆಗೂ ಈವನ್ ಆಗಿ ಆ ಬೆಣ್ಣೆ ರುಚಿ ಹೋಗಲಿ ಅಂತ. ಬೆಳಗ್ಗೆ ಬೆಳಗ್ಗೆನೆ ಫಸ್ಟ್ ಹಿತೈಷ್ಗೆ ನಾನು ತಿಂಡಿ ಕೊಟ್ಟು ಸ್ಕೂಲಿಗೂ ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ ನಂತರ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರದೀಪ್ ಸಹ ಆಫೀಸ್ಗೆ ರೆಡಿಯಾಗಿ ಬಂದರು. ಅವ್ರಿಗೆ ಇಲ್ಲಿ ಬಿಸಿ ಬಿಸಿ ದೋಸೆನ ಹಾಕಿ ಕೊಡ್ತಾಯಿದ್ದೀನಿ. ಯಾರಾದರೂ ಒಬ್ಬರು ನಮಗೂ ಸಹ ಈ ರೀತಿ ಬಿಸಿ ಬಿಸಿ ದೋಸೆ ಹಾಕಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಲ್ವ. ಬಟ್ ನಾವೇನು ಮಾಡ್ತೀವಿ ಹೇಳಿ, ಒಟ್ಟಿಗೆನೆ ದೋಸೆ ಹಾಕೋಬಿಟ್ಟು ತಟ್ಟೆಗೆ ಒಂದು 2-3 ದೋಸೆ ಆಗೋಷ್ಟು ಆಮೇಲೆ ಹೋಗಿ ಒಟ್ಟಿಗೆ ಕೂತ್ಕೊಂಡು ತಿಂತೀವಿ. ಅಷ್ಟರಲ್ಲಿ ಮಾಡಿರೋ ದೋಸೆಗಳೆಲ್ಲ ಮೆತ್ತಗಾಗ್ಬಿಟ್ಟಿರುತ್ತೆ, ತಣ್ಣಗೂ ಸಹ ಆಗಿರುತ್ತೆ. 3 ದೋಸೆ ತಿನ್ನೋರು 2 ದೋಸೆ ತಿಂತೀವಿ, ತಣ್ಣಗಿರೋ ದೋಸೆ ಅಲ್ವಾ ಅಂತ ಅಂದ್ಬಿಟ್ಟು. ಯಾರ್ಯಾರಿಗೆ ಈ ಅನುಭವ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಅನಿಸುತ್ತೆ ಕೆಲವೊಮ್ಮೆ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲೇ ನಿಂತ್ಕೊಂಡು ತಿಂದ್ಬಿಡ್ತೀನಿ ಅಡುಗೆ ಮನೇಲೇ. ಒಂದು ದೋಸೆ ಹಾಕ್ಕೊಂಡು ಅದೇ ಇನ್ನೊಂದು ದೋಸೆ ಆಗೋ ಅಷ್ಟರಲ್ಲೇ ಬಿಸಿ ಬಿಸಿ ದೋಸೆ ತಿಂದ್ಬಿಡ್ತೀನಿ, ಮತ್ತೆ ಯಾರು ತಣ್ಣಗಿರೋ ದೋಸೆ ತಿಂತಾರೆ ಅಂತ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಹತ್ತಿ ಥರ ಇದೆ, ಬಟ್ ಮೇಲ್ಗಡೆ ಅಷ್ಟು ಕ್ರಿಸ್ಪಿಯಾಗಿತ್ತು. ಕಲರ್ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು. ಈ ಹೋಟೆಲ್ಗಳಲ್ಲಿ ಸಾಮಾನ್ಯ ಈ ರೀತಿ ಮಡಚ್ಬಿಟ್ಟು ಒಳಗಡೆ ಪಲ್ಯ ಹಾಕಿ ಕೊಡ್ತಾರೆ ಗೊತ್ತಾ, ಮಧ್ಯದಲ್ಲಿ ಈ ರೀತಿ ಓಪನ್ ಮಾಡಿ ತಿಂದರೆ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ದೋಸೆ. ನಿಮ್ಗೆ ಗೊತ್ತಾಗ್ತಾ ಇದೆ ಏನು ಈ ರೀತಿ ಮಚ್ಚೋದ್ರಲ್ಲೇ ಗೊತ್ತಾಗ್ತದೆ ಸಖತ್ ಕ್ರಿಸ್ಪಿಯಾಗಿ ಬಂದಿದೆ ದೋಸೆ ಅಂತ. ಸೊ ಏನೂ ಇಲ್ಲ, 2.75 ಲೋಟ ಅಳತೆನಲ್ಲೇ ಅಕ್ಕಿ ಹಾಕ್ಕೊಳ್ಳಿ. ಲೋಟದ ಅಳತೆ ನೋಡ್ಕೊಳ್ಳಿ ನೀವು, ಚಿಕ್ಕದು ದೊಡ್ಡದು, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದರ ಅಳತೆ ಮೇಲೆ ನೀವು ಲೋಟದ ಅಳತೆನ ಹಾಕ್ಕೊಳ್ಳಿ. ನಾನು ಯೂಶ್ವಲಿ ಮೆಷರಿಂಗ್ ಕಪ್ನಲ್ಲಿ ಹಾಕ್ತಾಯಿದ್ದೆ, ಬಟ್ ನಾವು ಇರೋರು 3 ಜನಕ್ಕೆ ತುಂಬ ಜಾಸ್ತಿ ಆಗಿಬಿಡ್ತಾಯಿತ್ತು. ಸೊ ಆಮೇಲೆ ಏನು ಮಾಡಿದೆ, ನಾವು ನಾರ್ಮಲಾಗಿ ಹಾಲು ಕಾಫಿ ಎಲ್ಲ ಕುಡಿಯೋವಂಥ ಲೋಟ ಅಳತೆ ತೊಗೊಂಡೆ. ಸೊ ಆ ಲೋಟದ ಅಳತೆನಲ್ಲಿ ನಮಗೆ ಕರೆಕ್ಟಾಗಿ ಆಗುತ್ತೆ. ಬೆಳಗಿನ ತಿಂಡಿಗೆ ಎಲ್ಲರಿಗೂ 3-3ರಿಂದ 4-4 ದೋಸೆ ಆಗುವಷ್ಟು ಕರೆಕ್ಟಾಗಿ ದೋಸೆ ಹಿಟ್ಟು ಕರೆಕ್ಟಾಗಿ ಮುಗಿಯುತ್ತೆ. ಸೊ ಆ ರೀತಿ ನಾನು ಅಳತೆನ ರೆಡಿ ಮಾಡಿ ಇಟ್ಕೊಂಡೆ. ಸೊ ಇವತ್ತಿನ ವೀಡಿಯೋನೂ ಸಹ ದೋಸೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ.